ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು Dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಭಾನುವಾರ, ನವಮಿ ತಿಥಿ, ಪುಷ್ಯ ಬಹುಳ ನವಮಿ, ಹಾಗೆ ಅನುರಾಧ ನಕ್ಷತ್ರ ಪ್ರಾರಂಭ ಆಗ್ತಾ ಇದೆ. ಈ ಶುಭ ದಿನದಲ್ಲಿ ಎಲ್ಲರಿಗೂ ಕೂಡ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಸದ್ಗುರು Dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಕೂಡ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಬಹಳ ಮುಖ್ಯವಾದ ವಿಚಾರವನ್ನು ಎರಡು ಸಂಚಿಕೆಯಿಂದ ಮಾತಾಡ್ತಾ ಇದ್ದೀವಿ. ಮನೆಯಲ್ಲಿ ಯಾವ ರೀತಿಯಾದ ನಡವಳಿಕೆ ನಮಗಿದ್ದರೆ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೆ. ಹಾಗೆ ನೀವು ಕರೆ ಮಾಡಬೇಕಾದ್ರೆ ಸಾಕಷ್ಟು ಸಲ ಹೇಳ್ತೀನಿ, ಫೇಸ್ಬುಕ್ಕಲ್ಲಿ ನೋಡಿರ್ತೀರಿ ಅಥವಾ ಯೂಟ್ಯೂಬಲ್ಲಿ ನೋಡಿರ್ತೀರಿ, ಅಲ್ಲಿ ನಿಮಗೆ ನಮ್ಮ ಮೊಬೈಲ್ ಸಂಖ್ಯೆ ಬರ್ತಾ ಇದೆ. ಆ ಮೊಬೈಲ್ ಸಂಖ್ಯೆಯಲ್ಲಿ ಕರೆ ಮಾಡಿ ನಾವು ಮಾತಾಡಬೇಕು, ನಾವು ಗುರುಗಳ ಜೊತೆ ಮಾತಾಡಬೇಕು ಅಂತ ಸಾಕಷ್ಟು ಜನ ಕೇಳ್ತೀರಿ. ಮಾತಾಡಬೇಕಾದ್ರೆ ನೀವು ನನ್ನ ಸಮಯವನ್ನು ನಿಗದಿ ಮಾಡಿಕೊಳ್ಳಿ. ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ಏಳೂವರೆ ಗಂಟೆಯಿಂದ ಎಂಟು ಗಂಟೆವರೆಗೂ ಕೂಡ Zee Kannada News ವಾಹಿನಿಯಲ್ಲಿ ಬರುವಂತಹ Datta Dhaare ಕಾರ್ಯಕ್ರಮದಲ್ಲಿ ನೀವು ಕರೆ ಮಾಡಿ ನನ್ನ ಹತ್ರ ನೇರವಾಗಿ ಮಾತಾಡಬಹುದಾಗಿದೆ. ನೀವು ಮಾತಾಡೋದಕ್ಕಿಂತ ಹೆಚ್ಚಾಗಿ ಬಹಳ ವಿಚಾ ವಿ ನಾನು ಹೇಳುವಂತಹ ವಿಶ್ ವಿಚಾರ ಏನು ಅಂದರೆ, ನೀವು ನನ್ನ ಹತ್ರ ಮಾತಾಡಿ ನೀವು ನನ್ನಿಂದ ಪರಿಹಾರ ತಗೋಬೇಕು ಅನ್ನೋದಿದ್ದರೆ ಅದು ಸಂತೋಷ. ಆದರೆ ನಾನು ಹೇಳೋದು, ನೀವೇ ಸ್ವತಃ ನಮ್ಮ dattapeeta ದಲ್ಲಿ ಬಂದು ಅಲ್ಲಿ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ದತ್ತನ ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸ್ತಾ ಹೋಗಿ. ತೀರ್ಥಸ್ನಾನ ಇರುತ್ತೆ, ಪಾದುಕಾ ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ, ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಹೋಮ ಹವನಾದಿಗಳು ನಡೀತಾ ಇರುತ್ತೆ. ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷವಾದ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ವಿಶೇಷವಾದ ಹೋಮ ಕಾರ್ಯಕ್ರಮ. ಸಾಲದ ಬಾಧೆ, ವಿಪರೀತವಾದ ದಾರಿದ್ರ್ಯತೆ ಕಾಡ್ತಾ ಇದ್ದರೆ ಆ ಮಹಾಲಕ್ಷ್ಮಿ ಹೋಮದ ಒಂದು ಪರಿಹಾರ ಬಹಳ ವಿಶೇಷವಾದ ಪರಿಹಾರ. ಹಾಗೆ ಇದಕ್ಕೆ ಕಾರಣವಾಗಿರುವಂಥದ್ದೇನಪ್ಪ ಅಂತಂದರೆ ಪಿತೃದೋಷ, ಸ್ತ್ರೀ ಶಾಪ, ಇನ್ನೊಂದು ಶಾಪ, ಏನೋ ಒಂದು ಶಾಪ, ಒಂದು ಕಾ ಪ್ರಾರಬ್ಧ ಕರ್ಮ ನಾವು ಅನುಭವಿಸ್ತಾ ಇದ್ದೀವಿ ಅಂತಂದರೆ ನಾವು Dattatreya ರಿಗೆ ಶರಣಾದ್ರೆ ಶರಣಾಗತರಾದರೆ ಅಲ್ಲಿ ಯಾವ ಸಮಸ್ಯೆ ಇದ್ದರೂ ಕೂಡ ನಮಗೆ ಉತ್ತರ ಸಿಗ್ತಾ ಹೋಗುತ್ತೆ.
ಅದರಿಂದ ಪೌರ್ಣಮಿಯಲ್ಲಿ Dattatreya ಮೂಲಮಂತ್ರ ಹೋಮ, Dattatreya ರ ಪಾದುಕೆಗಳಿಗೆ ನೂರ ಎಂಟು ನಾಣ್ಯಗಳನ್ನು ಪೂಜೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಪ್ರತಿ ಭಾನುವಾರ ನಡೀತಾ ಇರುತ್ತೆ. Dattatreya ರಿಗೆ ಜೇನುತುಪ್ಪದ ಅಭಿಷೇಕ, ಸ್ಫಟಿಕ ಶಿಲಾಮೂರ್ತಿ Dattatreya ರನ್ನು ನೀವೆಲ್ಲೂ ನೋಡೋಕ್ಕೆ ಸಾಧ್ಯವಿಲ್ಲ ನಮ್ಮ dattapeeta ದಲ್ಲಿ ಬಿಟ್ಟರೆ. ಅಂತಹ ಸ್ಫಟಿಕ ಶಿಲಾಮೂರ್ತಿ Dattatreya ರಿಗೆ ಅಭಿಷೇಕ, ಜೇನುತುಪ್ಪದ ಅಭಿಷೇಕ ಬಹಳ ವಿಶೇಷವಾದಂತಹ ಒಂದು ಪರಿಹಾರವನ್ನು ಕೊಡುವಂತಹ ಕಾರ್ಯಕ್ರಮ. ಇಂತಹ ಒಂದು ಕ್ಷೇತ್ರ ನಮಗೆ ಸಿಕ್ಕಿದೆ ಅಂದರೆ ಅದು ನಮ್ಮ ಸೌಭಾಗ್ಯ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ನನ್ನ ಹತ್ರ ಮಾತಾಡಬೇಕು, ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ನಾನು ಅದು ನಿಮ್ಮ ನಿಮ್ಮ ಸಮಸ್ಯೆಯನ್ನು ನಾನು ಆಲಿಸಿ ನಿಮಗೆ ಪರಿಹಾರ ಕೊಡಬೇಕು ಅನ್ನೋದೇನೂ ಇರಲ್ಲ. ನೀವೇ ಬನ್ನಿ, ನಿಮ್ಮ ದತ್ತನ ಜೊತೆ ನೀವೇ ಮಾತಾಡಿ, ಇಪ್ಪತ್ತೊಂದು ನಾಣ್ಯಗಳನ್ನು ತೊಟ್ಲಲ್ಲಿಟ್ಟು ತೊಟ್ಲು ಸೇವೆ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ. ದತ್ತ ಇಪ್ಪತ್ತೊಂದು ದಿನದಲ್ಲಿ ನಿಮ್ಮ ಸಮಸ್ಯೆಗೆ ಉತ್ತರ ಕೊಡ್ತಾ ಇರ್ತಾನೆ. ಎಷ್ಟೋ ಜನ ಬರ್ತಾರೆ, ನಾನಿಲ್ಲ ಇರ್ತೀನಿ ಇರಲ್ಲ ಅನ್ನೋದು ಏನೂ ನೋಡಲ್ಲ, ಬರ್ತಾರೆ, ದರ್ಶನ ಮಾಡ್ತಾರೆ, ತೊಟ್ಟಲು ಸೇವೆ ಮಾಡಿ ಅವರ ಸಂಕಲ್ಪವನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ, ಪ್ರಸಾದ ತೊಗೊಂಡು ಹೋಗ್ತಾರೆ. ಮತ್ತೆ ವಾಪಸ್ ಬಂದು ಆ ಪರಿಹಾರ ಆಗಿರೋದನ್ನು ಹೇಳೋದಕ್ಕಾಗಿ ನನ್ನನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ. ಇಂತಹ ಒಂದು ಜಾಗೃತಿ ಸ್ಥಾನ ನಮ್ಮ dattapeeta. ಅಲ್ಲಿಗೆ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನವನ್ನು ಕೊಡ್ತಾ ಮನೆಯ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೆ. ಮನೆಯಲ್ಲಿ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಂಧ್ಯಾಕಾಲ ಅಂತ ಹೇಳಿ, ಸಂಧ್ಯಾಕಾಲದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ನಾವು ಸ್ವೀಕಾರ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ಗುರುಗಳೇ ಕಾಲರ್ ಇದ್ದಾರೆ, ತಗೊಳ್ಳಿ.
ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಮ್ಮ,
ಸರ್, ತುಂಬ ಸರ್ ಗುರುಗಳೇ, ನಾವು ತುಂಬ ಕಷ್ಟದಲ್ಲಿದ್ದೀವಿ ರೀ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಕನಕಪುರ.
ಹಲೋ,
ಕನಕಪುರ.
ಹೇಳಮ್ಮ, ಏನು ಕಷ್ಟ ಅಮ್ಮ? ಹಣದ ಬಿಕ್ಕಟ್ಟಮ್ಮ, ಆರೋಗ್ಯದ ಸಮಸ್ಯೆಯಾ, ಏನಮ್ಮ?
ಹಣದ ಬಿಕ್ಕಟ್ಟು. ನಮ್ಮ ಮನೆಯವರು ಹಿಂಗೆ ಹುಷಾರಿರ್ಲಿಲ್ಲ, ಏಳು ವರ್ಷ ತಾವಿಂದ ಮನೆಯಲ್ಲೇ ಇದ್ದರು.
ಹ್ಞೂ
ಅವರು ಒಂದು ಸ್ವಲ್ಪ ಮನೇಲೇ ತೀರೋದ್ರು.
ಹಾಂ
ಅವರು ಏನು ಆತ್ಮಕ್ಕೆ ಶಾಂತಿ ಸಿಕ್ಕಿ ಹತ್ರ ಹೆಂಗೆ ಅವ್ರೇನೇನೆ ಏನೋ ಅವರು ಒಂದು ಸ್ವಲ್ಪ ಬ ಅವ್ರ ಅಣ್ಣ ತಮ್ಮಂದಿರು ಜಗಳ ಮಾಡಿಕೊಂಡು ನಮ್ಮ ಮನೆಯವ್ರು ಎದ್ದು ಓಡಾಡ್ತಾ ಇರ್ಲಿಲ್ಲರಾ, ಮನೇಲಿ ಸೂಸೈಡ್ ಮಾಡ್ಕೊಬಿಟ್ಟಿದ್ರು.
ಹಾಂ ರಾಮಚಂದ್ರ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದು ಅವ್ರಿಗೆ ಆತ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿದತ್ರಿ. ನಾವು ಚೆನ್ನಾಗಿ ನೋಡ್ಕೋತಿದ್ದೋ.
ಹ್ಞೂ ಇದಕ್ಕೆ ಕಾರಣ ಅಲ್ಲಿ ಅವರ ವಂಶದಲ್ಲಿದ್ದಂತಹ ಒಂದು ಪಿತೃದೋಷ ಅಮ್ಮ, ಇದರಿಂದನೇ ಹಿಂಸೆ ಆಗಿರೋದು.
ಅದು ಹಾಂ ಹಾಂ ಹಾಂ
ತಲೆ ಕೆಡಿಸ್ಕೊಳ್ಬೇಡಿ. Dattatreya ರನ್ನು ಪ್ರಾರ್ಥನೆ ಮಾಡಿಕೊಂಡು ಇವಾಗಲೇ ಆರು ರೂಪಾಯಿಗಳನ್ನು ಮನೆಯಲ್ಲಿಟ್ಟು ದೀಪ ಹಚ್ಚಿ ಈ ಸಮಸ್ಯೆಯಿಂದ ನಮ್ಮನ್ನು ಹೊರಗೆ ತಂದು ಕಾಪಾಡೋ ಭಾರ ನಿಂದಪ್ಪ ಅಂತ ಹೇಳಿ ಅಲ್ಲಿ ದತ್ತನ ಸಾನ್ನಿಧ್ಯದಲ್ಲಿ ಮಂತ್ರಾಕ್ಷತೆ ಮತ್ತು ಭಸ್ಮದ ಪ್ರಸಾದ ಕೊಡ್ತೀನಿ.
ಹ್ಞೂ ಹ್ಞೂ
ಆ ಪ್ರಸಾದನ ತಗೊಂಡು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ ತಾಯಿ.
ಹ್ಞೂ
ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗತ್ತೆ. ಒಳ್ಳೆಯದಾಗ್ಲಮ್ಮ.
ಸರ್, ಅದು ತೀರ್ಥ ಪ್ರಸಾದ ಎಲ್ಲಿ ಇಸ್ಕೊಳ್ಳೋದು ಸರ್?
ಅಮ್ಮ?
ನೀವು ಅದು ಇದನ್ನು ಕೊಡ್ತೀನಿ ಅಂದ್ರಲ್ಲ, ಅದೆಲ್ಲಿ ತಗೊಳ್ಳೋದು?
ಹೌದು, ಬನ್ನಿ ತಗೊಳ್ಳಿ. ಇಲ್ಲಿ ಬಂದು ತಗೊಂಡು ಅದನ್ನು ಏನು ಮಾಡಬೇಕು ಹೇಳ್ಕೊಡ್ತೀನಿ, ಹಾಗೆ ಮಾಡಿ ತಾಯಿ, ಒಳ್ಳೆಯದಾಗಲಿ.
ಹ್ಞೂ ಸರ್, ಅವರು ಆತ್ಮಕ್ಕೆ ಶಾಂತಿ ಸಿಕ್ಕೈತೆ ಸರ್?
ಅಮ್ಮ?
ಅವ್ರು ನಮ್ಮ ಮನೆಯವರು ಹಿಂಗೆ ತೀರೋದ್ರಲ್ರ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕೈತ, ನೆಮ್ಮದಿಯಾಗಿದ್ದಾರ ಏನು ಅಂತಲೇ ಗೊತ್ತಿಲ್ಲ ನಮಗೆ.
ಹಾಂ,
ತುಂಬ ಬರ್ತದೆ.
ಶಾಂತಿ ಕೊಡುವಂಥ ವ್ಯವಸ್ಥೆ ದತ್ತ ಮಾಡ್ತಾನೆ. ತಕ್ಷಣಕ್ಕೆ ಶಾಂತಿ ಸಿಕ್ಕಿಬಿಡುತ್ತಾ ಅಂತ ಹೇಳೋಕ್ಕಾಗಲ್ಲ, ದತ್ತ ಮಾಡಿಕೊಡ್ತಾನೆ.
ಹ್ಞೂ ಹ್ಞೂ
ಬನ್ನಿ, ಅದಕ್ಕೆ ಏನು ಮಾಡಬೇಕು ಹೇಳ್ಕೊಡ್ತೀನಿ, ಒಳ್ಳೆಯದಾಗಲಿ.
ಹ್ಞೂ.
ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ ಮತ್ತು ಸಂಧ್ಯಾಕಾಲ ಅಂತ ಹೇಳಿದೆ. ಇದರ ಜೊತೆಯಲ್ಲಿ ನಮಗೆಲ್ಲ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ದೋಷಗಳ ಪರಿಹಾರ. ನೋಡಿ, ಇವಾಗಲೇ ಕೇಳಿದ್ರಿ, ಆತ್ಮಹತ್ಯೆ ಆತ್ಮಹತ್ಯೆ ಅನ್ನೋದು ಮಹಾಪಾಪ ಅಂತ ಹೇಳ್ತಾರೆ. ಆದರೆ ವಿಧಿವಿಹಿತ ಬೇರುಂಟೆ ಜಗದೊಳಗೆ ಅಂತ ಇನ್ನೊಂದು ಕಡೆ ಹೇಳ್ತಾರೆ. ವಿಧಿ ಹಣೆಯಲ್ಲಿ ಬರೆದಿದ್ರೆ ನಾವು ಹೀಗೆ ಸಾಯಬೇಕು ಅಂತಿದ್ರೆ ಹಾಗೆ ಸಾಯಬೇಕಾದ ಪರಿಸ್ಥಿತಿ ಬರುತ್ತೆ. ಅದರಲ್ಲಿ ನಮ್ಮದೇನು ತಪ್ಪಿರುತ್ತೆ? ಈ ಥರ ಎಲ್ಲ ಹಲವಾರು ಪ್ರಶ್ನೆಗಳು ಬರ್ತಾ ಇರುತ್ತೆ. ಆ ಒಂದೊಂದು ಪ್ರಶ್ನೆಗೂ ಉತ್ತರ ಕೊಡೋಕ್ಕೆ ಹೋಗ್ತಾ ಇದ್ದರೆ ನಮ್ಮ ಜೀವನದ ಅವಧಿಯೇ ಸಾಲೋದಿಲ್ಲ. ಅಂತಹ ಒಂದು ಪ್ರಶ್ನೆ ನಮ್ಮ ಜೀವನ. ಜೀವನ ಅಂದರೆ ಅದು ಒಂದು ಪ್ರಶ್ನೆ. ಆ ಪ್ರಶ್ನೆಯಲ್ಲಿ ನಾವು ಉತ್ತರವನ್ನು ಕಂಡು ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಕ್ಕೆ ಉತ್ತರ ಕಂಡು ಹಿಡ್ಕೋಬಹುದು, ಇಲ್ಲದೆ ಇರೋದಕ್ಕೆ ಶರಣಾಗತಿನೇ ಉತ್ತರ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಭಗವಂತ ಇದೇನು ಮಾಡಿಸ್ತಾ ಇದೆಯೋ ಅದು ನಿನಗೆ ಗೊತ್ತು, ನಮಗೇನು ಗೊತ್ತಿಲ್ಲ ಅಂತ ಭಗವಂತನಿಗೆ ಶರಣಾಗೋದೇ ಉತ್ತರ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿ. ಹಲೋ, ದಯವಿಟ್ಟು ಟಿ ವಿ ನೋಡ್ಕೊಂಡು ಮಾತಾಡಬಾರ್ದಪ್ಪ.
ಹಲೋ ಸರ್,
ಟಿ ವಿ ಆಫ್ ಮಾಡಿ ನನ್ನ ಹತ್ರ ಮಾತಾಡಿ.
ಗುರೂಜಿ ಹತ್ರ ಮಾತಾಡಬೇಕಿತ್ತು.
ಹಲೋ ಹಲೋ,
ಹಲೋ, ಕೇಳಿಸ್ತಾ ಇಲ್ವಾ? ಹಲೋ,
ಟಿ ವಿನ ಆಫ್ ಮಾಡ್ಕೊಂಡು ಮಾತಾಡಿಪ್ಪ. ನೀವು ನಿಮ್ಮ ಮನೆ ಟಿ ವಿ ಶಬ್ದ ನನಗೆ ಕೇಳಿಸ್ತಾ ಇದೆ. ಹಲೋ,
ಟಿ ವಿ ಆಫ್ ಮಾಡಿದ್ದೀನಿ ಸರ್.
ಹೇಳಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಅದೇ ನಮ್ಮ ಮನೇಲಿ ಹಿಂಗೆ ಪ್ರಾಬ್ಲಮ್ಮು, ಅದಕ್ಕೆ ಗುರೂಜಿ ಮಾಡೋಣ ಅಂತ ಮಾ
ಹೇಳಿ ತಾಯಿ, ಏನು ಪ್ರಾಬ್ಲಮ್ ಆಗಿದೆಮ್ಮ?
ಅದೇ ಮಕ್ಕಳು ಸೊಸೆಯರು ಯಾರೂ ಒಂದೇ ಇದು ಮಾಡೋಕ್ಕಿಲ್ಲ ಮನೆ ಒಳಗೆ. ಯಾವ
ಎಲ್ಲಿಂದ ಮಾತಾಡ್ತಾ ಇರೋದು?
ಹೊಳೆನರಸೀಪುರ.
ಹಾಂ, ಹೊಳೆ ನರಸೀಪುರ.
ಹ್ಞೂ.
ಹ್ಞೂ ಹ್ಞೂ ಮನೆ ದೇವ್ರು ಯಾರಮ್ಮ?
ಗೋಪಾಲ ಕೃಷ್ಣ, ಆಂಜನೇಯ, ಲಕ್ಷ್ಮೀ.
ಆಂಜನೇಯ. ಎಲ್ಲಿ ಆಂಜನೇಯ?
ಹ್ಞೂ.
ಯಾವ ಊರಿನ ಆಂಜನೇಯ?
ಇಲ್ಲೇ ನಮ್ಮೂರ ಪಕ್ಕನೇ ಐತೆ ಅಲ್ಲಿ.
ಹ್ಞೂ ಹ್ಞೂ ಇಪ್ಪತ್ತೊಂದು ದಿನ ಕಾಲ ಆಂಜನೇಯನಿಗೆ ಹೋಗಿ ನಮಸ್ಕಾರ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಸಮಸ್ಯೆ ಅತಿ ಬೇಗ ಆಂಜನೇಯ ಪರಿಹಾರ ಮಾಡಲಿ, ಒಳ್ಳೆಯದಾಗತ್ತೆ.
ಹ್ಞೂ
ಎಲ್ಲರ ಮನೇಲೂ ಕೂಡ ಈ ಒಂದು ದೊಡ್ಡ ಸಮಸ್ಯೆ ಇದು. ಇದಕ್ಕೆ ಪರಿಹಾರ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದೇ ಪರಿಹಾರ ತಾಯಿ.
ಹ್ಞೂ ಹ್ಞೂ
ಬಿಟ್ಟರೆ ಬೇರೆ ಏನು ಮಾಡೋಕ್ಕೂ ಸಾಧ್ಯ ಇರೋದಿಲ್ಲ. ಅವರ ಮನಸ್ಥಿತಿಯನ್ನು ಭಗವಂತನೇ ಸರಿ ಮಾಡಿಕೊಡ್ಬೇಕು. ಸರಿ ಮಾಡ್ತಾನೆ, ಒಳ್ಳೆಯದಾಗಲಿ ತಾಯಿ.
ಹ್ಞೂ.
ಮನೆಯ ವಿಚಾರವನ್ನು ಮಾತಾಡ್ತಾ ಈ ವಿಧಿಯನ್ನು ಎದುರಿಸುವಂತಹ ಶಕ್ತಿ ಬರಬೇಕು ನಮಗೆ. ಅಂದರೆ ನಮ್ಮ ಆತ್ಮವಿಶ್ವಾಸ ಕುಗ್ಗಿ ಹೋಗ್ಬಿಡುತ್ತೆ, ಏನು ಮಾಡಬೇಕು ದಾರಿ ತೋರಿಸ್ತಾ ಇರಲ್ಲ. ಆವಾಗ ಇಲ್ಲ ಒಂದು ಮನೆ ಬಿಟ್ಟು ಓಡ್ ಹೋಗ್ಬಿಡೋಣ ಎಲ್ಲಾದರೂ ಅನಿಸುತ್ತೆ, ಇಲ್ಲದೇ ಇದ್ದರೆ ಆತ್ಮಹತ್ಯೆ ಮಾಡ್ಕೊಂಬಿಡೋಣ ಅನಿಸುತ್ತೆ. ಇವೆರಡೇ ನಮಗೆ ಕಣ್ಣಿಗೆ ಕಾಣಿಸೋವಂಥದ್ದು. ಸುಲಭವಾಗಿ ಆಗ್ಬಿಡುತ್ತೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಓಡ್ ಹೋದರೂ ಕೂಡ ಮತ್ತೆ ಮನೆಗೆ ವಾಪಸ್ ಬರಬೇಕು ಅನಿಸುತ್ತೆ. ಆತ್ಮಹತ್ಯೆ ಮಾಡಿಕೊಂಡ್ರೆ ಈ ಜನ್ಮದ ಏನು ನಮ್ಮ ಋಣ ಇರುತ್ತೋ, ಯಾರಿಗೋ ಸಾಲ ತೀರಿಸ್ಬೇಕೋ, ಮನೆ ಮಡದಿ ಮಕ್ಕಳನ್ನು ನೋಡ್ಕೊಳ್ಬೇಕೋ, ಏನು ಋಣ ಇರುತ್ತೋ ಆ ಋಣ ಮುಂದೆ ತಿರ್ಗಾ ಜನ್ಮ ಬಂದಾಗ ನೂರು ಪಟ್ಟು ಅನುಭವಿಸ್ಬೇಕಾಗತ್ತೆ. ಅಯ್ಯೋ, ಆ ಮುಂದಿನ ಜನ್ಮ ಯಾರು ನೋಡಿದವರು, ಇವಾಗಾದರೆ ಸಾಕು ಅಂತ ಅಂದ್ಕೊಂಡ್ಬಿಡ್ತೀವಿ. ಖಂಡಿತ ಅದು ಬಿಡೋದಿಲ್ಲ. ಹೇಗೆ ನಾವು ಮೆಣಸಿನ್ಕಾಯಿ ಜಾಸ್ತಿ ಹಾಕಿ ಊಟ ಮಾಡಿಬಿಡ್ತೀವೋ, ಖಾರದ ಪದಾರ್ಥವನ್ನು ಊಟ ಮಾಡಿದ್ಮೇಲೆ ಹೊಟ್ಟೆಯಲ್ಲಿ ಉರಿ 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 ಶುರುವಾಗಿ ಅದು ನಾವು ನೀರು ಕುಡಿದು ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಏನು ಮಾಡಿದ್ರೂ ಅದು ಡೈಜೆಸ್ಟ್ ಆಗೋವರೆಗೂ ಆ ಖಾರದ ಪದಾರ್ಥ ತಿಂದಿರೋದು ಸಂಪೂರ್ಣ ಡೈಜೆಸ್ಟ್ ಆಗಿ ನಮ್ಮ ದೇಹದಿಂದ ಅದು ಆಚೆ ಹೋಗೋವರೆಗೂ ಹೊಟ್ಟೆಯ ಬೇನೆ ಹೇಗೆ ಅನುಭವಿಸ್ತೀವೋ ಹಾಗೆ ಈ ಪ್ರಾರಬ್ಧ ಕರ್ಮಗಳು ಕೂಡ ನಮ್ಮನ್ನು ಬೆಂಬಿಡದೆ ಕಾಯತ್ತೆ, ಬೆಂಬಿಡದೆ ಹಿಂಬಾಲಿಸ್ತಾ ಬರುತ್ತೆ. ಆದ್ದರಿಂದ ಎಚ್ಚರಿಕೆ, ಬೇರೆ ಡಿಸಿಷನ್ ತೊಗೊಳಕ್ಕೆ ಮುಂಚೆ ಎಚ್ಚರಿಕೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಪ್ಪ.
ಅಲ್ಲಿ ಶಿವಮೊಗ್ಗ
ಹೇಳಿಪ್ಪ
ಶಿವಮೊಗ್ಗದಿಂದ ಕರೆ ಮಾಡ್ತೀನಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಹಾಂ,
ಏನು ಕೇಳಬೇಕಾಗಿತ್ತಪ್ಪ?
ಸಂತಾನ ಬಗ್ಗೆ.
ಸಂತಾನ ಭಾಗ್ಯ.
ಹ್ಞೂ,
ಮನೆ ದೇವ್ರು ಯಾರಪ್ಪ?
ಕಾಲಭೈರವೇಶ್ವರ.
ಎಷ್ಟು ವರ್ಷ ಆಯ್ತಪ್ಪ ಮದುವೆ ಆಗಿ?
ಮದುವೆ ಆಗಿ ಅಲ್ಲೇ ಹನ್ನೆರಡು ಹನ್ನೆರಡು ವರ್ಷ ಆಯ್ತು ಗುರುಜಿ.
ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ರಪ್ಪ?
ಹಾಂ, ತೋರಿಸಿದ್ವಿ ಗುರುಜಿ.
ಏನು ಹೇಳ್ತಾರಪ್ಪ ಡಾಕ್ಟ್ರು?
ಅದೇ ಆಗುತ್ತೆ ಅಂತ ತೊಂದರೆ ಅಂತ ಇದು.
ಆಗತ್ತೆ ಅಂತ ಹೇಳ್ತಾರೆ, ಆಗ್ತಾ ಇಲ್ಲ.
ಹಾಂ
ಕಾಲಭೈರವೇಶ್ವರನಿಗೆ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಇಟ್ಟು ಪ್ರತಿ ಅಷ್ಟಮಿಯಲ್ಲಿ, ಅಂದರೆ ಪೌರ್ಣಮಿ ಕಳೆದ ಅಷ್ಟಮಿ, ಪೌರ್ಣಮಿ ಆದಮೇಲೆ ಎಂಟನೇ ದಿನ, ಅಮಾವಾಸ್ಯೆ ಆದಮೇಲೆ ಎಂಟನೇ ದಿನ ಕಾಲಭೈರವೇಶ್ವರನಿಗೆ ಮನೆಯಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಎರಡು ತುಪ್ಪದ ದೀಪ ಹಚ್ಚಿಪ್ಪ.
ಹಾಂ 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 ಸರಿ.
Dattatreya ರಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸಿ ಆ ಪ್ರಸಾದವನ್ನು ತಗೊಳ್ಳಿ. ಖಂಡಿತವಾಗ್ಲೂ ಏಪ್ರಿಲ್ ಕಳೆಯೋದ್ರೊಳಗಡೆ ಸಂತಾನದ ಭಾಗ್ಯವನ್ನು ಭಗವಂತ ಕೊಡ್ತಾನಪ್ಪ.
ಹಾಂ ಹಾಂ
ಒಳ್ಳೆಯದಾಗಲಿ.
ಹಾಂ, thank you.
ಗುರೂಜಿ.
ಆದ್ದರಿಂದ ಆತ್ಮಹತ್ಯೆ ಅಥವಾ ಓಡ್ ಹೋಗೋದಲ್ಲ ಪರಿಹಾರ. ಪರಿಹಾರ ಏನು ನಮ್ಮಲ್ಲೇ ಇದೆ. ಏನು ಪರಿಹಾರ? ನಿನ್ನೆ ನಾನು ಸೂಕ್ಷ್ಮವಾಗಿ ಹೇಳಿದೆ, ಮನೆಯಲ್ಲಿ ಸೂರ್ಯೋದಯ ಸೂರ್ಯಾಸ್ತಮಯ ಕಾಲದಲ್ಲಿ ನಾವು ಅನುಸರಿಸಬೇಕಾಗಿರುವಂತಹ ಒಂದು ವಿಚಾರಗಳನ್ನು. ಇದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಮಾಡುವಂಥದ್ದು ಒಂದು ವಿಚಾರ ಇದೆ, ತಿಳಿಸ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಾಂ.
ಹೇಳಮ್ಮ. ಹಲೋ,
ಹಲೋ.
ಹೇಳಿ ತಾಯಿ.
ಓ, ನಾವೇ.
ಹಲೋ,
ಓ, ನಾವು ನಂಜನಗೂಡು.
ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಕೇಳಲ್ವ ಗುರೂಜಿ?
ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಾಂ, ಕಟ್ಟಿ ಆಯಿತು. ಹಲೋ.
ಗುರುದೇವ್ ದತ್ತ. ಟಿ ವಿ ನೋಡ್ಕೊಂಡು ಮಾತಾಡ್ತಾ ಇರ್ತೀರಿ, ಅಲ್ಲಿ ಇಲ್ಲಿ ಎರಡೂ ಕಡೆ ಕೇಳಿಸ್ಕೊಳ್ತೀರಿ. ನಾನು ಕಿರ್ಚ್ತಾ ಇದ್ರೂ ನಿಮಗೆ ಕೇಳಿಸೋದಿಲ್ಲಮ್ಮ. ದಯವಿಟ್ಟು ಟಿ ವಿ ಆಫ್ ಮಾಡಿ ಮಾತಾಡಿ ತಾಯಿ. ಕರೆ ಕಟ್ಟಾಗಿದೆ ಅನಿಸುತ್ತೆ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಾಂ,
ಹೇಳಿಪ್ಪ.
ನಾವು ಶಿವಮೊಗ್ಗದಿಂದ ಮಾತಾಡ್ತಿರೋದು.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಸರ್, ಏನು ಇಂಪ್ರೂವ್ಮೆಂಟ್ ಇಲ್ಲ, ಮದುವೆ ಇಲ್ಲ, ಮುಂಜಿ ಇಲ್ಲ, ನಲವತ್ತೈದು ವರ್ಷ ಆದರೂ. ಹಂಗಾಗಿ ಒಳ್ಳೆ ಏನಾರು ಸಮಸ್ಯೆ ಇದ್ದರೆ ಹೇಳಿ ಸರ್.
ನಿಮ್ಮ ಡೇಟ್ ಆಫ್ ಬರ್ತ್ ಏನಪ್ಪ?
ಡೇಟ್ ಆಫ್ ಬರ್ತ್ ಎಲ್ಲ ಇಲ್ಲ ಸರ್.
ಏನೂ ಇಲ್ಲ. ಒಂದು ನಂಬರ್ ಹೇಳಪ್ಪ,
ಎಷ್ಟಿಂದ ಸರ್?
ಯಾವುದಾದ್ರೂ ಒಂದು ನಂಬರ್ ಹೇಳಪ್ಪ. ಹಲೋ,
ಎಂಟು.
ಎಂಟು. ಹ್ಞೂ ಹ್ಞೂ ಮನೆಯಲ್ಲಿ ಬಹಳವಾದ ಪಿತೃದೋಷ ಇದೆ. ಆ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸೋಮವಾರಗಳಲ್ಲಿ ಶಿವನ ಪೂಜೆಯನ್ನು ಮಾಡಿಸಪ್ಪ. ಶಿವನ ಆಲಯಕ್ಕೆ ಹೋಗಿ ಅಕ್ಕಿ ಬೆಲ್ಲ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ. ಐದು ಸೋಮವಾರಗಳು dattapeeta ಕ್ಕೆ ಬನ್ನಿ, ಅಲ್ಲಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ.
ಸರ್, ಏನು ಜೀವನದಲ್ಲಿ ಏನು ಇಂಪ್ರೂವ್ಮೆಂಟೇ ಇಲ್ಲ ಸರ್ ನಮ್ಮ ಕುಟುಂಬದಲ್ಲಿ.
ನಿ ಪ
ಏನು ಇಂಪ್ರೂವ್ಮೆಂಟೇ ಇಲ್ಲ ಸರ್ ನಮ್ಮ ಕುಟುಂಬದಲ್ಲಿ.
ಕೇಳಿಸ್ಲಿಲ್ಲ.
ಏನು ಕುಟುಂಬದಲ್ಲಿ ಏನು ಇಂಪ್ರೂವ್ಮೆಂಟೇ ಇಲ್ಲ.
ಹಾಂ, ಇಂಪ್ರೂವ್ಮೆಂಟ್ ಮಾಡಿಸ್ತಾನೆ ದತ್ತ. ದತ್ತನಿಗೆ ಆರು ರೂಪಾಯಿನ ಇವಾಗಲೇ ಮನೆಯಲ್ಲಿ ದತ್ತನ ಪ್ರಾರ್ಥನೆ ಮಾಡ್ಕೊಂಡು ಆರು ರೂಪಾಯಿ ಇಟ್ಬಿಟ್ಟು ದೀಪ ಹಚ್ಚಿ ಶಿವನ ಆಲಯಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಬನ್ನಿ.
ಹಾಂ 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 ಹಾಂ
ನಿಮಗೆ ಅನುಕೂಲ ಆದಾಗ dattapeeta ದಲ್ಲಿ ಬಂದು ದತ್ತನ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಹಾಂ.
ಒಳ್ಳೆಯದಾಗಲಿ. ಬಹಳ ಮುಖ್ಯವಾಗಿ ನಮ್ಮಲ್ಲಿ ದೋಷ ಅನ್ನೋದು ನಮ್ಮ ಮೈಯೇ ಒಂದು, ನಮ್ಮ ಜೀವನವೇ ಒಂದು ದೋಷವಾಗಿ ಹುಟ್ಟುತ್ತೆ. ಆ ದೋಷವನ್ನು ಪರಿವರ್ತನೆ ಮಾಡಿಕೊಂಡು ಸುಖಮಯವಾದ ಜೀವನವನ್ನು ಅನುಭವಿಸೋದು ನಮ್ಮ ಕೈಲೇ ಇರುತ್ತೆ.
ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಿದ ಹಾಗೆ ರಾಹು ಕೇತುಗಳು, ನವಗ್ರಹಗಳು, ಆ ಗ್ರಹಗಳು ಅಲ್ಲಿದೆ ಇಲ್ಲಿದೆ ಅನ್ನೋದೆಲ್ಲ ಜ್ಯೋತಿಷ್ಶಾಸ್ತ್ರದಲ್ಲಿ ನಮಗೆ ತಿಳಿಸುತ್ತೆ. ಆದರೆ ಅದು ಬಂದಿರೋದಕ್ಕೆ ಕಾರಣ ನಾವೇ ಆಗಿರ್ತೀವಿ. ಸರ್ಪದೋಷ ಬಂದಿರೋದಕ್ಕೆ ಕಾರಣ ನಾವೇ ಆಗಿರ್ತೀವಿ, ಪಿತೃದೋಷ ಬಂದಿರೋದಕ್ಕೂ ಕಾರಣ ನಾವೇ ಆಗಿರ್ತೀವಿ, ಸ್ತ್ರೀ ಶಾಪ ಬಂದಿರೋದಕ್ಕೂ ಕಾರಣ ನಾವೇ ಆಗಿರ್ತೀವಿ. ಬೇರೆ ಇನ್ಯಾರೂ ಆಗಿರೋಕ್ಕೆ ಸಾಧ್ಯ ಇಲ್ಲ. ನಾವು ಊಟ ಮಾಡಿದ್ದನ್ನು ನಾವೇ ಹೇಗೆ ಶಕ್ತಿ ಪಡ್ಕೊಳ್ತೀವೋ, ನಾವು ಊಟ ಮಾಡೋದ್ರಲ್ಲಿ ವ್ಯತ್ಯಾಸ ಮಾಡಿಕೊಂಡಾಗ ನಾವೇ ಹೇಗೆ ಅನಾರೋಗ್ಯವನ್ನು ಪಡ್ಕೊಳ್ತೀವೋ, ತುಂಬ ಬಿಸಿಲಿನಿಂದ ಬಂದು ತಣ್ಣನೆಯ ಒಂದು ಪದಾರ್ಥವನ್ನು ಸ್ವೀಕಾರ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಕಫ ಆಗುತ್ತೆ. ವಿಪರೀತವಾದ ಖಾರವನ್ನು ತಿಂದರೆ ಅಲ್ಸರ್ ಪ್ರಾಬ್ಲಮ್ ಆಗುತ್ತೆ. ವಿಪರೀತವಾಗಿ ಗಾಳಿ ಥಂಡಿಯಲ್ಲಿ ಓಡಾಡಿದ್ರೆ ನೆಗಡಿ ಕೆಮ್ಮು ಬರುತ್ತೆ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲಿ ನಾವು ಮನೆಯಲ್ಲಿ ಮಾಡುವಂತಹ ತಪ್ಪುಗಳಿಂದ ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ದೋಷಗಳು ಬರ್ತಾ ಹೋಗುತ್ತೆ. ಯಾ ಏನು ಅಂತ ನೋಡೋಣ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿ
ಗುರುಜಿ, ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು.
ಹೇಳಿ ತಾಯಿ, ಮಾತಾಡ್ತಾ ಇದ್ದೀನಿ.
ಹ್ಞೂ ಹಲೋ ಗುರುಜಿ, ನಾವು ಮಾಲೂರು.
ಹ್ಞೂ
ಮನೇಲಿ ಏನು ಆಗೋ ಹೋಗ್ತಾ ಇಲ್ಲ, ಹೋಗೋ ಹೋಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ. ಅದಕ್ಕೆ ಮಾಡೋಣ ಅಂತ ಮಾಡಿದ್ರಿ, ಟಿ ವಿನಲ್ಲಿ ನೋಡಿದ್ರಿ.
ಹ್ಞೂ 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 ಮನೆ ದೇವ್ರು ಯಾರಮ್ಮ?
ಮನೆ ದೇವರು ಚೌಡೇಶ್ವರಮ್ಮ ಗುರುಜಿ.
ಹ್ಞೂ ಹ್ಞೂ ಮನೆ ತುಂಬ ಅದು ಇದು ಏನೇನೋ ಬೇರೆ ಬೇರೆ ವಸ್ತುಗಳು, ಬೇಡವಾದ ವಸ್ತುಗಳನ್ನು ಇಟ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ ತಾಯಿ. ಅದರ ಬಗ್ಗೆ ವಿಚಾರ ಮಾಡ್ತೀನಿ. ನಮ್ಮ ಮೊಬೈಲ್ಗೆ ಕರೆ ಮಾಡಿ ಆ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ನಾನು.
ಹಾಂ
ಯಾವಾಗ ಬರಬೇಕು ಏನು ಅಂತ ಹೇಳ್ತಾರೆ, ಆ ವಿಚಾರ ತಿಳಿಸ್ಕೊಡ್ತೀನಿ ತಾಯಿ.
ಹಾಂ ಹ್ಞೂ
ಅದನ್ನು ಪರಿಹಾರ ಮಾಡ್ಕೊಳ್ಳಿ.
ಹ್ಞೂ
ಖಂಡಿತ ನಿಮ್ಮ ಮನೆಯಲ್ಲಿ ಒಳ್ಳೆಯದಾಗ ಅಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಹ್ಞೂ.
ಅದಕ್ಕೆ ನೀವೇ ಅಡ್ಡಿ ಮಾಡ್ಕೊಂಡಿದ್ದೀರಿ, ಅದನ್ನು ಸರಿ ಮಾಡೋಣ. ಒಳ್ಳೆಯದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ನಮಸ್ತೆ ಗುರುಗಳೇ.
ನಮಸ್ತೆ, ಹೇಳಪ್ಪ.
ನಮಸ್ತೆ
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸ್ವಾಮಿ, ನಾವು ನಾಗಮಂಗ್ಲದಿಂದ ಸ್ವಾಮಿ.
ಹೇಳಪ್ಪ, ಏನು ಕೇಳಬೇಕಾಗಿತ್ತು?
ನಾವು ತುಂಬಾ ನೊಂದ್ಬಿಟ್ಟಿದ್ದೀನಿ ಸ್ವಾಮೀಜಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಬೆಳಗ್ಗೆ ಎದ್ದು ಮನೆಯಲ್ಲಿ ಸೂರ್ಯೋದಯಕ್ಕೆ ಮುಂಚೆ
ಶತ್ರುಗಳ ಕಾಟ. ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟಕ್ಕಾಗ್ತಿಲ್ಲ, ಮಕ್ಳು ಒಳ್ಳೆ ಬುದ್ಧಿಗೆ ಹೇಳ್ತಿಲ್ಲ.
ಹ್ಞೂ
ಇಬ್ರು ಗಂಡ್ ಮಕ್ಳು ಇದಾರೆ, ಇಪ್ಪತ್ತೊಂಬತ್ತು ವರ್ಷ, ಒಬ್ಬಂಗೆ ಇಪ್ಪತ್ತೇಳು ವರ್ಷ, ಹೇಳಿದ ಮಾತು ಕೇಳಲ್ಲ.
ಹ್ಞೂ ಹ್ಞೂ
ಮದ್ವೆ ಮಾಡ್ಬೇಕು ಅಂದ್ರೆ ಹೆಣ್ ಸಿಗ್ತಿಲ್ಲ.
ಸರಿ, ಬನ್ನಿ dattapeeta ಕ್ಕೆ ಬನ್ನಿ.
ಮನೆ ಕಟ್ಬೇಕು, ಮನೆ ಕಟ್ಟಕ್ ಆಗ್ತಾ ಇಲ್ಲ ಗುರುಗಳೇ.
ನಿಮ್ಮ ಸಮಸ್ಯೆಗೆ ಪರಿಹಾರ ಸುಲಭವಾಗಿರುತ್ತೆ. ಬೆಳಗ್ಗೆ ಮೊದಲು ಎದ್ದು ಆರು ಗಂಟೆಗೆ ಮುಂಚೆ ಎದ್ದು ಮನೆಯಲ್ಲಿ ಸ್ನಾನ ಮಾಡಿ ದೀಪ ಹಚ್ಚಕ್ಕೆ ಶುರು ಮಾಡಿ.
ಹೇಳಿ ಸ್ವಾಮಿ. ಹ್ಮ್. ಹ್ಮ್.
ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ.
ಹ್ಮ್.
ಸಂಪೂರ್ಣವಾಗಿ ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಹಾಂ ಸ್ವಾಮಿ.
ಒಳ್ಳೆಯದಾಗಲಿ.
ಹೌದು ಸ್ವಾಮಿ.
ಇಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಆಹಾರ ನಿಯಮ, ವ್ಯವಹಾರ ನಿಯಮ, ಕಾಲ ನಿಯಮ ಅಂತ. ಕಾಲ ನಿಯಮ ಅನ್ನೋದನ್ನು ನಿನ್ನೆ ತಿಳಿಸ್ಕೊಟ್ಟೆ. ಪ್ರಾತಃ ಕಾಲದಲ್ಲಿ ಎದ್ದು ನಾವು ಸ್ನಾನವನ್ನು ಮಾಡಿ ನಮ್ಮ ಆಹಾರ ಪದಾರ್ಥಗಳನ್ನು ತಯಾರಿ ಮಾಡೋದು ಮೊದಲನೇ ಕೆಲಸ ಅಂತ. ಸ್ನಾನ ಮಾಡ್ದಿರಾ ರಾತ್ರಿ ಬಟ್ಟೆಯಲ್ಲೇ ಬರೀ ಮುಖ ತೊಳೆದು ದೇವರಿಗೆ ನೈವೇದ್ಯವನ್ನು ಮಾಡ್ದಿರಾ, ಏನೂ ಹೇಳ್ದಿರಾ, ಬರೀ ನಮ್ಮ ಪಾಡಿಗೆ ನಾವು ಅಡುಗೆ ಮಾಡ್ಕೊಂಡು ಊಟ ತಿಂಡಿ ತಿಂತಾಯಿದ್ರೆ ಅದು ಮೊದಲನೆಯದಾದ ದೋಷ ನಮಗೆ ಕಾಡಕ್ಕೆ ಶುರುವಾಗುತ್ತೆ. ಎರಡನೇದಾಗಿ ಮನೆಯಲ್ಲಿ ಶನಿಗಸ ಅಂತ ಹೇಳ್ತೀವಿ. ಅಂದರೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ಮೇಲೆ ಅದು ಕೆಲಸದವರು ಬಂದು ಮಾಡ್ತಾರೋ ನಾವು ಮಾಡ್ತೀವೋ ಅನ್ನೋದು ಮುಖ್ಯ ಅಲ್ಲ. ಆ ಶನಿ ಕಸವನ್ನು ತೆಗೆದಿರ ಇದ್ದರೆ ಎರಡನೇ ದೋಷ ಉಂಟಾಗತ್ತೆ. ಮೂರನೇದಾಗಿ ನಾವು ಸಂಧ್ಯಾಕಾಲದಲ್ಲಿ ದೀಪವನ್ನು ಹಚ್ಚದೇ ಇದ್ದರೆ ಅದು ಕೂಡ ದೋಷವಾಗ್ತಾ ಬರುತ್ತೆ. ಈ ಮೂರಲ್ದಿರ ಆಹಾರ ನಿಯಮ ಅಂತ ಹೇಳ್ತಾರೆ. ನಾನು ಮೊದಲನೇ ದಿನದಲ್ಲೇ ಹೇಳಿದೆ, ನಿಟ್ಟು ಉಪವಾಸ ಇರೋದು, ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ, ನಾನು ಸಾಯಂಕಾಲದವರೆಗೂ ಹಾಗೆ ಇರ್ತೀನಿ ಅನ್ನೋದು, ಇದು ಒಂದು ಹಠಯೋಗ ಅಂತ ಹೇಳಿ ಕರೀತಾರೆ. ಇದನ್ನು ನಮ್ಮ ಋಷಿಮುನಿಗಳು ಅವರು ತಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಭಗವಂತನಲ್ಲಿ ನೆಲೆ ನಿಲ್ಲಿಸೋರು, ಅವ್ರಿಗೆ ಎಚ್ಚರನೇ ಇರ್ತಾ ಇರಲಿಲ್ಲ, ಸಮಾಧಿ ಸ್ಥಿತಿಲಿರೋರು ಅವರು ಉಪವಾಸವನ್ನು ಮಾಡ್ತಾಯಿದ್ರು. ಉಪವಾಸ ಅಂದರೆ ತಾನೇ ತಾನಾಗಿ ಮನಸ್ಸು ಯಾವುದನ್ನು ಕೇಳ್ತಾ ಇರಲಿಲ್ಲ, ಆದ್ದರಿಂದ ಅದನ್ನು ಉಪವಾಸ ಅಂತ ಹೇಳಿ ಅವರು ವರ್ಷಾನುಗಟ್ಟಲೆ ಏನು ತಗೊಳ್ಳದೆ ಭಗವಂತನ ಒಂದು ಅನ್ವೇಷಣೆಯಲ್ಲಿ ಇರ್ತಾಯಿದ್ರು. ಇವತ್ತು ನಮಗೆ ಹಾಗಿಲ್ಲ, ನಮಗೆ ದುಡ್ಡಿನ ಅನ್ವೇಷಣೆಯೇ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡ್ಡು ಹೇಗೆ ಸಂಪಾದನೆ ಮಾಡಲಿ ಅನ್ನೋ ದಾರಿನಲ್ಲೇ ನಾವಿರಬೇಕಾದಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ನಮಗೆ. ಬೆಳಗ್ಗೆದ್ದರೆ ಮಕ್ಕಳನ್ನು ನೋಡ್ಕೊಳ್ಳೋದೇ ಒಂದು ಕಷ್ಟ, ಮಕ್ಕಳ ಜೀವನಕ್ಕೆ ದುಡ್ಡನ್ನು ಒದಗಿಸೋದೇ ಕಷ್ಟ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ, ಹೇಳಿ.
ಹಲೋ ಗುರೂಜಿ, ನಾವು ಗುರೂಜಿ.
ಹೇಳಮ್ಮ,
ಯಾಕೋ ಮನೆ ಕಡೆ ತುಂಬ ಕಷ್ಟ, ಒಬ್ಬ ಮಗನಿಗೆ ಹೆಣ್ಣು ಹುಡುಕ್ತಾ ಇದ್ದೀವಿ, ಹೆಣ್ಣು ಸಿಕ್ಕಿಲ್ಲ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಅಂದ್ರಲ್ಲಿ.
ಅಂದ್ರಳ್ಳಿ.
ಅಂದ್ರಲ್ಲಿ.
ಬಹಳ ಹತ್ರದಲ್ಲೇ ಇದ್ದೀರಿ. ನಮ್ಮ ಆಶ್ರಮ hosakerehalli ಯಲ್ಲಿದೆ, ಜಾಸ್ತಿ ದೂರ ಏನಿಲ್ಲ.
ಹಾಂ
ನಿಮ್ಗೆ ಅನುಕೂಲ ಆದಾಗ ಅಲ್ಲಿ ಬನ್ನಿ ತಾಯಿ.
ಹ್ಞೂ
ಅಲ್ಲಿ ಬಂದು ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿ ದತ್ತನ ಪ್ರಾರ್ಥನೆ ಮಾಡ್ಕೊಳ್ಳಿ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ ಅಮ್ಮ, ಸಂಕಷ್ಟ ಪರಿಹಾರ ಆಗುತ್ತೆ, ಆತಂಕ ಪಡಬೇಡಿ, ಒಳ್ಳೆಯದಾಗಲಿ.
ಹ್ಞೂ ಹ್ಞೂ.
ಆಹಾರ ನಿಯಮವನ್ನು ನಾವೇನಾದರೂ ವ್ಯತ್ಯಾಸ ಮಾಡಿಕೊಂಡ್ರೆ ನಮ್ಮ ಹೊಟ್ಟೆಯಲ್ಲಿರತಕ್ಕಂತಹ ಅಗ್ನಿದೇವ ಜಠರಾಗ್ನಿ ಅಂತ ಹೇಳಿ ಕರೀತಾರೆ. ಆ ಅಗ್ನಿ ದೇವನನ್ನು ನೋಯಿಸಿದಂತಹ ಪಾಪ ಬರುತ್ತೆ. ಆದ್ದರಿಂದ ಯಾರು ಯಾವ ವಿಧದಲ್ಲೂ ಯಾವ ಪುರಾಣದಲ್ಲೂ ಕೂಡ ನೀನು ನಿಟ್ಟುಪವಾಸ ಮಾಡು ಅಂತ ಹೇಳಿಲ್ಲ. ನೀನು ಪ್ರಾತಃ ಕಾಲದಲ್ಲಿ ಎದ್ದು ನೀರನ್ನು ಕುಡಿ ಅಂತಲೇ ಆಯುರ್ವೇದ ಶಾಸ್ತ್ರವೂ ಹೇಳುತ್ತೆ, ನಮ್ಮ ಶ್ರುತಿ ಇತಿ ಪುರಾಣಗಳಲ್ಲಿ ಕೂಡ ಹೇಳ್ತಾ ಹೋಗ್ತಾರೆ. ನೀನು ದೇವರನ್ನು ಒಲಿಸ್ಕೊಳ್ಬೇಕಾದ್ರೆ ಹಠ ಮಾಡಬೇಕಾದಿಲ್ಲ, ಭಕ್ತಿ ಮಾರ್ಗವನ್ನು ಕಂಡುಕೋ ಅಂತ ಹೇಳ್ತಾರೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ.
ಆಯಿತು ಗುರುಗಳೇ.
ಹಲೋ.
ಹಲೋ.
ಹೇಳಿ.
ಅದೇ ಗುರುಗಳೇ, ಸ್ವಲ್ಪ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಸಮಸ್ಯೆ ಇವೆಲ್ಲ ತುಂಬ ಆಗ್ತಾ ಇದೆ ಗುರುಗಳೇ, ಅದಕ್ಕೋಸ್ಕರ ಮಾಡಿದ್ದು ಗುರುಗಳೇ.
ಆಗಲಿ ತಾಯಿ, ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅದಕ್ಕೆ ಏನು ಮಾಡಬೇಕು, ಪರಿಹಾರ ಏನು ಮಾಡಬೇಕು ಅಂತ ಕೇಳಿದ್ವಿ ಗುರುಗಳೇ.
ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಪ್ರಾರ್ಥನೆ ಮಾಡಿಕೊಂಡು ಸೂರ್ಯೋದಯ ಕಾಲದಲ್ಲಿ ದೀಪವನ್ನು ಹಚ್ಚೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಮ್ಮ. ಅರ್ಧ ಸಮಸ್ಯೆ ಬಗೆಹರಿಯುತ್ತೆ.
ಹ್ಞೂ
ಇನ್ನು ಉಳಿದಿದ್ದು ದತ್ತನಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸಿ ಆ ಪ್ರಸಾದವನ್ನು ತಗೊಳ್ಳಿ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತಮ್ಮ. ಒಳ್ಳೆಯದಾಗಲಿ.
ಆಯಿತು ಗುರುಗಳೇ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ.
ಮಗನಿಗೆ ಮದುವೆ ಆಗಿರಲಿಲ್ಲ, ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಮಾಡಿದೆ ಗುರೂಜಿ.
ಹಾಂ. ಹ್ಞೂ. ಮಗನ ಡೇಟ್ ಆಫ್ ಬರ್ತ್ ಏನಮ್ಮ?
ಆಗ ಎಂಟು ಹದಿನೇಳನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ, ತೊಂಬತ್ನಾಲ್ಕನೇ ಇಸ್ವಿ,
ಹದಿನೇಳು ಎಂಟು. ಹದಿನೇಳು ಎಂಟಾ?
ಹದಿನೇಳು ಎಂಟು ತೊಂಬತ್ತೆರಡು, ತೊಂಬತ್ನಾಲ್ಕು.
ಹ್ಞೂ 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 ತೊಂಬತ್ನಾಲ್ಕು.
ಹ್ಞೂ
ಅನುಕೂಲ ಆಗತ್ತೆ, ಏನು ಆತಂಕ ಪಡೋದಿಲ್ಲ. ಈ ಆಗಸ್ಟ್ ಒಳಗಡೆ ಅನುಕೂಲ ಆಗತ್ತೆ.
ಹಾಂ ಹಾಂ
ಆಂಜನೇಯನಿಗೆ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡೋಕ್ಕೆ ಹೇಳಿ. ಸತತವಾಗಿ ಆಂಜನೇಯನಿಗೆ ನಮಸ್ಕಾರ ಮಾಡ್ತಾ ಬರಲಿ, ಒಳ್ಳೆಯದಾಗತ್ತೆ.
ಹೌದಾ ಗುರು? ಹಾಂ,
dattapeeta ದಲ್ಲಿ ತೊಟ್ಟಿಲು ಸೇವೆ ಮಾಡಲಿ, ಬಂದು ತೊಟ್ಟಿಲಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದತ್ತನನ್ನು ಕಾಣಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗಲಿ.
ಆಯಿತು. ಹಾಂ
ಆಗಸ್ಟ್ ಒಳಗಡೆ ನಿಶ್ಚಯ ಆಗತ್ತೆ, ಏನು ಆತಂಕ ಪಡಬೇಡಿ, ಒಳ್ಳೆಯದಾಗಲಿ.
ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ. ಹಲೋ,
ಹಲೋ ಗುರೂಜಿ.
ಹೇಳಿ. ಹಲೋ,
ಹಲೋ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ ತಾಯಿ, ದಯವಿಟ್ಟು ಹೇಳಿ.
ಇಲ್ಲ ಗುರೂಜಿ, ನಾವು ಬೇರೆ ಕಡೆ ಇದ್ದೀವಿ.
ಹೇಳಿಮ್ಮ.
ಮನೆಯಲ್ಲಿ ಸ್ವಲ್ಪ ತೊಂದರೆ ಇದೆ ಗುರೂಜಿ.
ಹ್ಞೂ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಾನು ಸೂಚಿಸ್ತಾ ಇದ್ದೀನಿ. ನನ್ನ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ.
ಹೌದು ಗುರೂಜಿ. ಹೌದು
dattapeeta ದಲ್ಲಿ Dattatreya ರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಬಂದು Dattatreya ರಿಗೆ ನಿಮ್ಮ ಕೈಲಾಗಿದ್ದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತಾಯಿ, ಖಂಡಿತ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ಹೌದು, ಹೇಳಿ ಗುರೂಜಿ.
ಆಹಾರ ನಿಯಮವನ್ನು ಅನುಸರಣೆ ಮಾಡೋದು ಬಹಳ ಮುಖ್ಯ. ನಿಮಗೆ ಅನ್ನ ಪದಾರ್ಥಗಳನ್ನು ತಗೊಳಕ್ಕಾಗೋದಿಲ್ಲ ಅಂದರೂ ಕೂಡ ನಿಮಗೆ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ, ನನಗೆ ದೇವರ ಪೂಜೆ ಮಾಡೋಕ್ಕೆ ಮುಂಚೆ ನಾನೇನೋ ತಗೋಬೇಕು ಅನಿಸೋದಿಲ್ಲ ಅಂತಂದರೆ ಗಂಗಾ ಭವಾನಿ, ಗಂಗೆಯನ್ನು ಒಂದು ಲೋಟ ನೀರನ್ನು ಕುಡಿದು ಅಗ್ನಿದೇವನನ್ನು ತೃಪ್ತಿಪಡಿಸಿ ಆನಂತರ ಪೂಜೆ ಮಾಡೋಕ್ಕೆ ಶುರು ಮಾಡಿ, ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, ಪ್ರಾತಃ ಕಾಲ ನಾಲ್ಕೂವರೆ ಗಂಟೆಯಿಂದ ಏಳು ಗಂಟೆ ಒಳಗಡೆ, ಮೂರು ಗಂಟೆಯಿಂದ ಏಳು ಗಂಟೆ ಅಂತ ಹೇಳಿದೆ. ಮೂರು ಗಂಟೆಗೆ ಹೇಳೋಕ್ಕಾಗಲಿಲ್ಲ ಅಂದರೂ ಐದು ಗಂಟೆಗೆ ಹೇಳಿ ಅಂತ ಹೇಳಿದೆ. ಆ ಸಂದರ್ಭದಲ್ಲಿ ಪೂಜೆಯನ್ನು ಮುಗಿಸಿ ಆನಂತರ ನೀವು ಅಲ್ಪಾಹಾರವನ್ನು ಸ್ವೀಕಾರ ಮಾಡಿ ಸಂಧ್ಯಾಕಾಲದಲ್ಲಿ ಸಂಕಷ್ಟಹರ ವ್ರತವೋ ಪ್ರದೋಷ ಪೂಜೆಯೋ ಯಾವುದು ಬೇಕಾದರೂ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿರತಕ್ಕಂತಹ ಅಗ್ನಿದೇವ ತೃಪ್ತನಾಗ್ತಾನೆ, ನಮ್ಮಲ್ಲಿ ಆ ಜ್ಞಾನ ಅನ್ನೋದನ್ನು ಪ್ರಜ್ವಲಿಸ್ತಾನೆ. ಹಾಗೆ ಮನೆಯಲ್ಲಿ ಕೂಡ ದೀಪವನ್ನು ಹಚ್ಚೋದ್ರಿಂದ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಧನಾತ್ಮಕ ಶಕ್ತಿ ಪ್ರವಹಿಸ್ತಾ ಹೋಗುತ್ತೆ. ಮನೆ ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚೋದು, ರಂಗೋಲಿ ಹಾಕೋದ್ರಿಂದ ಮನೆಯ ಒಳಗಡೆ ದುಷ್ಟ ಶಕ್ತಿಗಳು ಬರದ ಹಾಗೆ ಅವು ನಮ್ಮನ್ನು ತಡೆಯುತ್ತೆ. ಆ ರಂಗೋಲಿಯನ್ನು ಬರೀ ಬಿಳಿ ರಂಗೋಲಿ ಹಾಕೋದಲ್ಲ, ಅದರ ಮೇಲೆ ಕಲರ್ ಹಾಕಿದ್ರೆ ಸಂತೋಷ, ಕಲರ್ ಸಿಕ್ಕಲಿಲ್ಲ ಅಂತಂದರೆ ಅರಿಶಿನ ಕುಂಕುಮವನ್ನಾದರೂ ಮಧ್ಯಭಾಗದ ಬಿಂದುವಿನಲ್ಲಿಟ್ಟರೆ ಬಹಳ ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಹಾಗೆ ನಮಗೆ ಆ ದೋಷ ಈ ದೋಷ ಎಲ್ಲವೂ ಬರೋದು ಯಾವುದರಿಂದ? ನಮ್ಮ ಅನ್ನ, ನಾವೇನು ಪದಾರ್ಥವನ್ನು ಸ್ವೀಕಾರ ಮಾಡ್ತೀವೋ ಆ ಸ್ವೀಕಾರ ಮಾಡೋದ್ರಿಂದ ನಮ್ಮ ದೇಹ ಬೆಳೆಯುತ್ತೆ, ಹಾಗೆ ದೋಷವೂ ಕೂಡ ಅನುಭವಕ್ಕೆ ಬರ್ತಾ ಹೋಗುತ್ತೆ. ಅದರಿಂದ ನಾವು ಅನ್ನ ತಿನ್ನೋದು ಕೈಯಲ್ಲಿ, ಸ್ಪೂನ್ ತೊಗೊಂಡು ತಿನ್ನೋದು ಅಭ್ಯಾಸ ನಮಗೆ. ಈಗ ಈ ಐದು ಬೆರಳುಗಳನ್ನು ನಾವು ಉಪಯೋಗಿಸ್ಕೊಳ್ಳೋವಂತಹ ಒಂದು ಪ್ರಮೇಯವೇ ಬರೋದಿಲ್ಲ. ಹೀಗೆ ಕಲಸಿ ಅನ್ನ ತಿನ್ನಬೇಕು ಅಂತಂದರೆ ನಮ್ಗೆ ಅಸಹ್ಯದ ಭಾವನೆ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕೈಯಲ್ಲಿ ಇದು ದೇವರು, ದೇವಋಣ ಅಂತ ಹೇಳ್ತಾರೆ. ದೇವರಿಗೆ ಸಮರ್ಪಣೆ ಮಾಡುವಂತಹ ದೇವರ ತೀರ್ಥ ಇಲ್ಲಿರುತ್ತೆ, ದೇವತೀರ್ಥ ಅಂತ. ಇಲ್ಲಿ ಋಷಿಗಳಿಗೆ ಸಂಬಂಧಪಟ್ಟಂಥದ್ದು, ಋಷಿಗಳಿಗೆ ತರ್ಪಣ ಕೊಡಬೇಕಾದ್ರೆ ಹೀಗೆ ಕೊಡ್ತೀವಿ. ಇಲ್ಲಿ ಋಷಿಗಳ ಒಂದು ಸಂಬಂಧವಾದಿರುತ್ತೆ. ಹಾಗೆ ಇಲ್ಲಿ ಪಿತೃತೀರ್ಥ ಅಂತ ಹೇಳಿ ಪಿತೃತರ್ಪಣ ಕೊಡಬೇಕಾದ್ರೆ ಹೀಗೆ ಕೊಡ್ತೀವಿ. ಈ ದೇವ ಋಷಿ ಪಿತೃ ಋಣವನ್ನು ತೀರಿಸುವಂತಹದ್ದು ನಮ್ಮ ಕೈಯಲ್ಲೇ ಇರುತ್ತೆ, ಬೇರೆ ಇನ್ನೆಲ್ಲೂ ಇರಲ್ಲ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ಅದು ನಮ್ದು ಆರುದ್ರ ನಕ್ಷತ್ರ ಗುರೂಜಿ.
ಹಾಂ.
ನಮ್ಮದು ಮದುವೆ ಆಗಿಲ್ಲ.
ಆರಿದ್ರ ನಕ್ಷತ್ರ ಅಂತಂದರೆ ನಾಗಪ್ಪನಿಗೆ ಪೂಜೆ ಮಾಡ್ತಾ ಬನ್ನಿ, ನಿಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಹೋಗುತ್ತೆ.
ಮದುವೆ ಬಗ್ಗೆ ಸರ್.
ಒಳ್ಳೆಯದಾಗಲಿ. ಆದ್ದರಿಂದ ನಮ್ಮ ಕೈಗಳಿಂದ ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ, ಹಾಗೆ ದೋಷಗಳನ್ನು ಪುಣ್ಯವನ್ನು ಎಲ್ಲವನ್ನೂ ದೇಹದಿಂದ ಸ್ವೀಕಾರ, ಕೈಯಿಂದ ಸ್ವೀಕಾರ ಮಾಡ್ತೀವಿ.
ಹಲೋ.
ಈ ಕೈಯಿಂದ ಗೋಪೂಜೆಯನ್ನು ಮಾಡೋದು ಅಭ್ಯಾಸ ಮಾಡಿಕೊಂಡು ಗೋವನ್ನು ಮುಟ್ಟೋದು, ಗೋವನ್ನು ಮುಟ್ಟಬೇಕು ಅಂತಂದರೆ ಹುಲಿನ ಮುಟ್ಟಿದಾಗ ಆಡ್ತೀವಿ ನಾವೀಗ. ಹಾಗಲ್ಲ, ಗೋವಿನ ಮುಖಭಾಗದಲ್ಲಿ ಪಿತೃದೇವತೆಗಳು ವಾಸ ಮಾಡ್ತಾರೆ. ಪಿತೃದೇವತೆಗಳಿಗೆ ಹವಿಸ್ಸನ್ನು ಕೊಡೋದಕ್ಕೆ ಗೋವಿಗೆ ನಾವು ಬಾಳೆಹಣ್ಣು, ಬೆಲ್ಲ ಇತ್ಯಾದಿ ಪದಾರ್ಥವನ್ನು ಕೊಟ್ಟರೆ ಪಿತೃಗಳು ತೃಪ್ತರಾಗ್ತಾರೆ. ಹಾಗೆ ಗೋವಿನ ದೇಹ ಭಾಗದಲ್ಲಿ ಎಲ್ಲ ದೇವತೆಗಳು ಇರ್ತಾರೆ. ಗೋವಿನ ಬಾಲದಲ್ಲಿ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರ್ತಾನೆ. ಆ ಬಾಲದಲ್ಲಿ ಸರ್ಪದ ದೋಷವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಗೋವಿನ ಬಾಲಕ್ಕಿರುತ್ತೆ. ಇದು ಎಕ್ಸಾಜುರೇಷನ್ ಅಂದ್ಕೊಳ್ತೀರೋ ಏನು ಅಂದ್ಕೊಳ್ತೀರೋ ಅದು ನಿಮಗೆ ಸೇರಿದ್ದು. ಆದರೆ ಗೋವಿನ ಮಹತ್ವ ಹೇಳ್ತಾ ಹೋಗ್ತಾ ಇದ್ರೆ ಬಹಳ. ಗವಾಮಂಗೇಶು ತಿಷ್ಠಂತಿ ಭುವನಾನಿ ಚತುರ್ದಶಾಹ ಅಸ್ಮಾದಸ್ಯ ಪ್ರದಾನೇನ ಅತಃಶಾಂತಿಂ ಪ್ರಯಚ್ಛಮೇ ಅಂತ ಹೇಳ್ತಾರೆ. ಗೋವಿಗೆ ಮೂರು ಪ್ರದಕ್ಷಿಣೆಯನ್ನು ಹಾಕಿದ್ರೆ ಹದಿನಾಲ್ಕು ಲೋಕಗಳನ್ನು ಪ್ರದಕ್ಷಿಣೆ ಮಾಡಿದಂತಹ ಪುಣ್ಯ ಬರುತ್ತೆ ಅಂತ. ಅದರಿಂದ ಗೋವಿಗೆ ಗ್ರಾಸವನ್ನು ಕೊಡ್ತಾ ಬನ್ನಿ, ನಿಮ್ಮ ಮನೆಯ ದೋಷ ನಿವಾರಣೆ ಆಗಿ ಮನೆ ಹತ್ತಿರ ಯಾವುದಾದ್ರೂ ಹಸು ಬಂದರೆ ಅವ್ರಿಗೆ ಐವತ್ತು ಪೈಸಾನೋ ಒಂದು ರೂಪಾಯೋ ಹಾಕೋ ಬದಲು ನೀವೇ ಕೈಯಲ್ಲಿ ಬಾಳೆಹಣ್ಣು, ಬೆಲ್ಲನೋ ಅಥವಾ ನೀವು ಮಾಡಿರೋ ಅನ್ನವನ್ನು ಹೀಗೆ ಹಿಡ್ಕೊಂಡು ಅದರ ನಾಲಿಗೆ ಕೈಗೆ ತಾಕೋ ಅಂತೆ ಕೊಡಿ. ಏನೂ ಅಸಹ್ಯ ಪಟ್ಕೋಬೇಡಿ. ಗೋವಿನಲ್ಲಿ ಯಾವುದೇ ರೀತಿಯಾದ ರೋಗಾಣುಗಳು ಬರೋದಿಲ್ಲ. ಅದರ ಬದಲು ರೋಗಾಣುವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇರುತ್ತೆ. ಆ ಗೋಪೂಜೆಯನ್ನು ಮಾಡ್ತಾ ಮನೆಯಲ್ಲಿ ಸದಾಕಾಲ ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇರ್ತೀನಿ. ಅದನ್ನು ಮಾಡ್ತಾ ಬನ್ನಿ, ಯಾವ ಸಮಸ್ಯೆಗಳು ನಿಮ್ಮನ್ನು ಕಾಡೋದಿಲ್ಲ. ಅಂತಹ ಒಂದು ವಿಚಾರವನ್ನು ತಿಳಿಸುವಂತಹ ಕಾರ್ಯಕ್ರಮ ನಮ್ಮ Datta Dhaare. ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಶುಕ್ರವಾರ ನಡೀತಾ ಇದೆ. ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.